ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಸಂದೀಪ್ ಗೌಡ. ವೀಕ್ಷಕರೇ, ಮಹಾಕುಂಭಮೇಳದ ಬಗ್ಗೆ ಈಗಾಗಲೇ ತುಂಬ ಕೇಳಿರ್ತೀರ. ಬಟ್ ಅದ್ರ ಬಗ್ಗೆ ತುಂಬ ಜನಗಳಿಗೆ ಮಹಾಕುಂಭಮೇಳ ಏನು, ಅರ್ಧ ಕುಂಭಮೇಳ ಏನು, ಪೂರ್ಣ ಕುಂಭಮೇಳ ಏನು, ಕುಂಭಮೇಳ ಏನು, ಅದು ಯಾವಾಗ ಯಾವಾಗ ನಡೆಯುತ್ತೆ, ಏನಕ್ಕೋಸ್ಕರ ಆ ಕುಂಭಮೇಳ ಅಷ್ಟೊಂದು ಫೇಮಸ್ಸು, ಮತ್ತು ಎಲ್ಲೆಲ್ಲಿ ಈ ಮಹಾಕುಂಭಗಳು ನಡೀತವೆ, ಮತ್ತು ಅದು ಏನಕ್ಕೋಸ್ಕರ ಅಲ್ಲೇ ಪ್ಲೇಸಲ್ಲಿ ನಡೀತವೆ ಅನ್ನೋ ಎಲ್ಲ ಕ್ವಶನ್ಸ್ಗಳು ಪ್ರತಿಯೊಬ್ಬರ ಮನುಷ್ಯನಿಗೂ ಇರುತ್ತೆ. ಏನಕ್ಕೆ ಅಂದರೆ ನಾವು ಇದುವರೆಗೂ ಇಷ್ಟೊಂದು ಕುಂಭಮೇಳಗಳನ್ನೆಲ್ಲ ಸ್ವಲ್ಪ ಕೇಳ್ತಿದ್ದು, ಕುಂಭಮೇಳಗಳೆಲ್ಲ ಒಂದು 6 ಇಯರ್ಸ್ 12 ಇಯರ್ಸಿಗೆಲ್ಲ ನಡೆಯೋದು. ಇದು ತುಂಬಾ 144 ಇಯರ್ಸಿಗೆ ಯಾವ ಥರ ನಡೆಯುತ್ತಿದ್ದು ಮತ್ತು 12 ಇಯರ್ಸಿಗೆ ಯಾವ ಥರ ನಡೀತವೆ ಅನ್ನೋ ಪ್ರತಿಯೊಬ್ಬರಿಗೂ ಒಂದೊಂದು ಡೌಟ್ಸ್ ಇರುತ್ತೆ. ಮತ್ತು ಇದು ಏನಕ್ಕೋಸ್ಕರ ಇಷ್ಟೊಂದು ಫೇಮಸ್, ಅದು 45 ಕ್ರೋರ್ಸ್ ಪೀಪಲ್ ಬಂದ್ಬಿಟ್ಟು ಅಲ್ಲಿ ಅಮೃತ ಸ್ನಾನ ಮಾಡ್ತಾರೆ ಅಂದರೆ ಅದು ಏನು ಫೇಮಸ್ಸು ಅನ್ನೋದು ತುಂಬ ಜನಗಳಿಗೆ ಡೌಟ್ಸ್ ಇರುತ್ತೆ. ಮತ್ತು ಅವರುಗಳಿಗೆ ಒಂಥರ ಹಿಸ್ಟ್ರಿನೂ ಸ್ವಲ್ಪ ಗೊತ್ತಿರಲ್ಲ. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ತಿಳಿಸ್ಕೊಳ್ಳೋಣ ಈ 1 or 2 ವೀಡಿಯೋಸಲ್ಲಿ. ಅದು ಯಾವ ಥರ ಇದು ಒಂದು ಸ್ವಲ್ಪ ಅದ್ರ ಬಗ್ಗೆ ತಿಳಿಸ್ಕೊಟ್ಟು ನೀವು ಏನಾದ್ರು ಅದ್ರ ಬಗ್ಗೆ ಇನ್ಸ್ಪೈರ್ ಆಗಿ ನೀವು ಅಲ್ಲಿಗೆ ಹೋಗಬೇಕು ಅಂದರೆ ಹೇಗೆ ರೀಚ್ ಆಗಬೇಕು ಅನ್ನೋದೊಂದು ಪ್ರತಿಯೊಂದು ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಪ್ರತಿಯೊಬ್ಬರು ನನ್ನ ಚಾನಲ್ನ Sandeep K ChanneGowda ಅನ್ನೋ ಚಾನಲ್ನ ಹೋಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಒತ್ತಿ, ನಿಮಗೆಲ್ಲ ನೋಟಿಫಿಕೇಷನ್ಸ್ ಬರ್ತವೆ. ನನ್ನ ಪ್ರತಿಯೊಂದು ಎಲ್ಲ ಒಳ್ಳೆ ಗುಡ್ ಕಂಟೆಂಟ್ಸ್, ನಿಮಗೆ ಬೇಕಾಗಿರೋ ಇನ್ಫಾರ್ಮೇಷನ್ ವೀಡಿಯೋಸ್ಗಳು ಮಾತ್ರ ಅಪ್ಲೋಡ್ ಮಾಡಿರ್ತೀನಿ. ಪ್ರತಿಯೊಂದು ಹೋಗಿ ವೀಕ್ಷಣೆ ಮಾಡಿ ವೀಕ್ಷಕರೇ, ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ನಿಮಗೆಲ್ಲ ಫುಲ್ ಡೀಟೇಲ್ಸು ಗೊತ್ತಾಗುತ್ತೆ. ಈಗ ಒಂದೊಂದೇ ನೋಡ್ತಾ ಹೋಗೋಣ. ಮಹಾಕುಂಭಮೇಳ ಅಂದರೆ ಏನು, ಮಹಾಕುಂಭಮೇಳ ಅಂತ ಏನಕ್ಕೋಸ್ಕರ ಕರೀತಾರೆ? ಈ ಕುಂಭಮೇಳದಲ್ಲಿ ತುಂಬ ವೆರೈಟೀಸ್ ಆಫ್ ಇದು ಅಂದರೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಮಹಾಕುಂಭಮೇಳ, ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಅಂತ ಡಿಫ್ರೆಂಟ್ ಡಿಫ್ರೆಂಟಾಗಿ ಕರಿತೀವಿ. ಮಹಾಕುಂಭಮೇಳ ಏನಕ್ಕೆ ಅಂದರೆ ಇದು 144 ವರ್ಷಕ್ಕೆ ಒಂದು ಸರಿ ಅಂತ ನಡೆಯೋ ಅಂತ ಮಹಾಕುಂಭಮೇಳ. ಈಗ ನೀವು ಅದು ಬರೀ ಕುಂಭಮೇಳ ಅಂತ ನಡೆಯೋದಾದರೆ ಅದು 4 ಇಯರ್ಸಿಗೆ ಒಂದು ಸರಿ ನಡೆಯುತ್ತೆ, ಅದು ಒಂದೇ ಪ್ಲೇಸಲ್ಲಿ ನಡೆಯೋದು. ಅದು ಆ್ಯಕ್ಚುಲಿ ಅದು ಕೂಡ ನಿಮಗೆ ಹರಿದ್ವಾರ ಗಂಗಾ ಇದರಲ್ಲಿ ಅದು ಇದು ನಡೆಯುತ್ತೆ. ಇನ್ನೊಂದು ನಿಮಗೆ ಇನ್ನೊಂದು ಬಂದ್ಬಿಟ್ಟು ಅರ್ಧ ಕುಂಭ ಅನ್ನೋದೊಂದು ಬರುತ್ತೆ, ಅದು 6 ಇಯರ್ಸಿಗೆ ಒಂದು ಸರಿ ಬರುತ್ತೆ. ಅದು 2 ಪ್ಲೇಸಲ್ಲಿ ನಡೆಯುತ್ತೆ, ಪ್ರಯಾಗ್ರಾಜ್ ಮತ್ತು ಹರಿದ್ವಾರದಲ್ಲಿ ಮತ್ತು ಅದು ನಡೆಯುತ್ತೆ ವೀಕ್ಷಕರೇ. ಮತ್ತು ಪೂರ್ಣ ಕುಂಭಮೇಳದು 12 ವರ್ಷಕ್ಕೊಂದ್ಸರಿ ನಡೆಯೋಂಥ ಪೂರ್ಣ ಕುಂಭಮೇಳ ಅದು ಆಲ್ಮೋಸ್ಟ್ ನಿಮಗೆ 12 ವರ್ಷದಲ್ಲಿ ಕುಂಭಮೇಳ ನಡೆಯೋದು. ಇದು ಪ್ರತಿಯೊಂದರಲ್ಲೂ ಇದು ಪ್ರಯಾಗ್ರಾಜಲ್ಲಿ ಇದರಲ್ಲೆಲ್ಲ ಅದರಲ್ಲಿ ನಡೆಯುತ್ತೆ ವೀಕ್ಷಕರೇ. ಈಗ ಮಹಾಕುಂಭಮೇಳ ಇದು ಪ್ರಯಾಗ್ರಾಜಲ್ಲಿ 2025ಕ್ಕೆ ಇದು ನಡೀತಾ ಇರೋದು. ನಾವೇ ಪುಣ್ಯವಂತರು ಅಂತ ತಿಳ್ಕೊಬೋದು. ಏನಕ್ಕೆ ಅಂದರೆ ಇನ್ನು 144 ಇಯರ್ಸ್ಗೆ ಈ ಥರ ಗ್ರಹಗಳು ಎಲ್ಲ ಒಂದು ಬಂದು ಮಾಡೋ ಅಂಥ 144 ಇಯರ್ಸ್ಗೆ ಮಹಾಕುಂಭಮೇಳ ಮಾಡೋ ಅಂಥೊತ್ತಿಗೆ ನಾವುಗಳು ಯಾರೂ ಇರಲ್ಲ. ಈಗ ಅದು 2069, 169 ಇಯರ್ಸ್ಗೆ ಇನ್ನೊಂದು ಮಹಾಕುಂಭಮೇಳ ನಡೆಯೋದು. ಅಷ್ಟೊತ್ತಿಗೆ ನಾವು ಯಾರೂ ಇರಲ್ಲ. ಅದಕ್ಕೆ ನೀವು ಯಾರು ಒಂದು ಸ್ವಲ್ಪ ಇದಕ್ಕೆ ಈ ಕುಂಭಮೇಳಕ್ಕೆ ಹೋಗಿ ಅಮೃತ ಸ್ನಾನ ಮಾಡಬೇಕು ಅಂದರೆ ಇನ್ನೂ 45 ಡೇಸ್ ಅಂದರೆ ಫೆಬ್ರವರಿ 26 ತನಕ, ಮಹಾಶಿವರಾತ್ರಿ ತನಕನೂ ಇದು ಫೆಬ್ರವರಿ 26 ಅಂದರೆ ಫೆಬ್ರವರಿ 26 ತನಕ ಮಹಾಶಿವರಾತ್ರಿ ತನಕನೂ ಈ ಮಹಾಕುಂಭಮೇಳ ನಡೀತಾ ಇರುತ್ತೆ ವೀಕ್ಷಕರೇ. ನೀವು ಪ್ರತಿಯೊಬ್ಬರು ಹೋಗಿ ಎಲ್ಲಿ ಬೇಕಾದರೆ ಅಮೃತ ಸ್ನಾನವನ್ನು ಮಾಡಿ, ಪವಿತ್ರ ಸ್ನಾನವನ್ನು ಮಾಡಿ. ಅಂದರೆ ತ್ರಿವೇಣಿ ಸಂಗಮ, ಆ ಮೂರು ನದಿಗಳು ಸೇರ್ತವೆ. ಅಲ್ಲಿ ಯಾವ್ಯಾವ ನದಿಗಳಿದ್ದಾವೆ? ಗಂಗಾ, ಯಮುನಾ, ಸರಸ್ವತಿ, ಆ ಮೂರು ಸಂಗಮನೇ ತ್ರಿವೇಣಿ ಸಂಗಮ. ಅದು ಪ್ರಯಾಗ್ರಾಜಲ್ಲಿ ಆಗೋದು. ಪ್ರಯಾಗ್ರಾಜ್ ಎಲ್ಲಿ ಬರುತ್ತೆ? UPಲಿ ಬರುತ್ತೆ. UPಲಿ ಅದು ಪ್ರಯಾಗ್ರಾಜು. ಅದರಲ್ಲಿ ನಿಮಗೆ ಆ ತ್ರಿವೇಣಿ ಸಂಗಮದಲ್ಲಿ ಆಗದೆ ಒಂದು ತ್ರಿವೇಣಿ ಸಂಗಮದಲ್ಲಿ ಈ ಮೂರು ನದಿಗಳು ಸೇರಿಕೊಂಡೆ ಅಲ್ಲಿ ನಿಮಗೆ ಪವಿತ್ರ ಸ್ನಾನ ಮಾಡೋದು, ಅದನ್ನೇ ಮಹಾಕುಂಭಮೇಳ ಅಂತ ಅಲ್ಲಿ ಮಾಡ್ತಾರೆ. ಏನಕ್ಕೆ ಮಹಾಕುಂಭಮೇಳ ಅಲ್ಲಿ ಅಂದರೆ, ಈಗ ಮೂರ್ನಾಲ್ಕು ಪ್ಲೇಸಸಲ್ಲಿ ಅದು ಕುಂಭಮೇಳ ನಡೀತು. ಅದು ಯಾವುದಲ್ಲಿ? ಹರಿದ್ವಾರ ಗಂಗಾ ರಿವರ್ಗೆ ಉತ್ತರಾಖಂಡದಲ್ಲಿ, ಇನ್ನು ಉಜ್ಜಯಿನ್ MP ಮಧ್ಯಪ್ರದೇಶ ಶಿಪ್ರಾ ನದಿಲಿ, ನಾಸಿಕ್ ಮಹಾರಾಷ್ಟ್ರ ಗೋದಾವರಿಗೆ, ಪ್ರಯಾಗ್ರಾಜು UP Triveni Sangama, ಈ ಆಲ್ ತ್ರೀ ಇದರಲ್ಲಿ. ಇವೆಲ್ಲದರಲ್ಲೂ ನಿಮಗೆ ಇವರಲ್ಲಿ ಪುಣ್ಯ ಸ್ನಾನ ಮಾಡ್ಬೋದು ಅಥವಾ ಅಮೃತ ಸ್ನಾನ ಮಾಡ್ಬೋದು. ಇಲ್ಲಿ ಕುಂಭಮೇಳಗಳು ನಡೀತವೆ. ಈ ಕುಂಭಮೇಳ ಅರ್ಧ ಕುಂಭಮೇಳಗಳನ್ನಾರು ನಡೀಬೋದು ಅಥವಾ ಫುಲ್ ಕುಂಭಮೇಳ ಅಥವಾ ಪೂರ್ಣ ಕುಂಭಮೇಳ. ಇವೆಲ್ಲ ಕುಂಭಮೇಳ ನೋಡಿ, ಕುಂಭಮೇಳ 4 ವರ್ಷಕ್ಕೊಂದ್ಸರಿ, ಅರ್ಧ ಕುಂಭಮೇಳ 6 ವರ್ಷಕ್ಕೊಂದ್ಸರಿ, ಪೂರ್ಣ 12 ವರ್ಷಕ್ಕೊಂದ್ಸರಿ. ಮಹಾ ಕುಂಭಮೇಳ ನಡೀತಲ್ಲ, ಅದು 144 ಇಯರ್ಸ್. ಅದು ಯಾವ ಥರ ಡಿಸೈಡ್ ಮಾಡ್ತಾರೆ ಅಂದರೆ, Jupiter, ನಕ್ಷತ್ರಗಳು ಮತ್ತು ನಕ್ಷತ್ರ, ಸನ್ನು, Moon ಇವೆಲ್ಲ ಇದಾವೆ. ಪ್ರತಿಯೊಂದನ್ನು ಯಾವುದೋ ಗ್ರಹಗಳು, ಎಲ್ಲ ಗ್ರಹಗಳು ಒಟ್ಟಿಗೆ ಬಂದು ಸೇರೋ ದಿನದಿಂದ ಅವರು ಅದು ಆ ದಿನಗಳನ್ನೆಲ್ಲ ಈಗ ನಾಗಸಾಧುಗಳಾಗಲಿ, ಋಷಿಮುನಿಗಳಾಗಲಿ, ಪ್ರತಿಯೊಬ್ಬರು ಯಾರ್ಯಾರೆಲ್ಲ ಇದ್ದಾರೆ ಎಲ್ಲ ಪ್ರತಿಯೊಬ್ಬರು ಅವರವರ ಗ್ರಹಗಳನ್ನೆಲ್ಲ ಎಲ್ಲ ನೋಡಿ ಪ್ರತಿಯೊಂದನ್ನು ಕ್ಯಾಲ್ಕುಲೇಟ್ ಮಾಡಿ ಆ ಡೇಟ್ನ ಫಿಕ್ಸ್ ಮಾಡೋದಕ್ಕೆ ಮಹಾಕುಂಭಮೇಳ. ಅದು ನಿಮಗೆ ಅದು 144 ಇಯರ್ಸಿಗೆ ಒಂದು ಸರಿನೇ ಈ ಥರ ದಿನಗಳು ಸಿಗೋದು. ಈಗ ನಾರ್ಮಲಿ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಅವಕ್ಕೆಲ್ಲನೂ ಡೇಟ್ ನೋಡ್ತಾರೆ. ಬಟ್ ಈ ಥರ ಗ್ರಹಗಳೆಲ್ಲ ಒಟ್ಟಿಗೆ ಸೇರ್ಕೊಳೋ ದಿನ ಬರೋದು ಅದು 144 ಇಯರ್ಸಿಗೆ ಒಂದು ಸರಿನೇ ಆ ಥರ ದಿನಗಳು ಸಿಗೋದು. ಅದು ಈ ಸರಿ 2025 ಈ ಸರಿ ಅವೆಲ್ಲ ಒಟ್ಟಿಗೆ ಇರೋದ್ರಿಂದ Sun, Moon, Jupiter ಇವೆಲ್ಲ ಗ್ರಹಗಳು ಸೇಮ್ ಪೊಸಿಷನಿಗೆ ಬರೋದಂತ ಆ ದಿನಗಳಿಂದ 45 ಡೇಸು ಅವರು ಮಹಾಕುಂಭಗಳನ್ನು ಮಾಡ್ತಾರೆ. ಅದಕ್ಕೋಸ್ಕರನೇ 45 ಕೋಟಿ ಜನಗಳು ಬರ್ತಾರೆ ಅಂದರೆ ನೋಡಿ, ಯಾವ ಕಂಟ್ರಿ ಒಂದೊಂದು ತುಂಬ ಕಂಟ್ರೀಸ್ಗಳೆಲ್ಲ ಸೇರಿರೋ ಅಷ್ಟು ಇದಾಗಲ್ಲ. ಅಷ್ಟು ಕೋಟಿ ಜನಗಳು ನಮ್ಮ ಇಂಡಿಯಾಗೂ ಬರ್ತಾರೆ ಮತ್ತು ಇಂಡಿಯಾದಲ್ಲಿರೋರು ಅಲ್ಲಿ ಹೋಗಿ ಅಮೃತ ಸ್ನಾನ, ಪುಣ್ಯ ಸ್ನಾನನೂ ಮಾಡ್ತಾರೆ ಅಲ್ಲಿ. ಹಾಗಾಗಿ ಯಾವ್ಯಾವ ಕುಂಭ ಇದು ಎಲ್ಲೆಲ್ಲಿ ನಡೀತವೆ, ನಮ್ಮ 4 ಪ್ಲೇಸಸ್ಸಲ್ಲಿ ಇದು ಕುಂಭಮೇಳಗಳು ನಡೆಯೋದ್ರಿಂದ ಇವರೊಂದು ಗೊತ್ತಿರಬೇಕು. ನಮ್ಮ ಕರ್ನಾಟಕದಲ್ಲೂ ನಡೆಯುತ್ತೆ, ಅದನ್ನೊಂದು ವಿಡಿಯೋ ಮಾಡ್ತೀನಿ ನಾನು, ಎಲ್ಲಿ ನಡೆಯುತ್ತೆ ಅಂತ. ಫೆಬ್ರವರಿಲಿ ಒಂದು ನಡೆಯುತ್ತೆ ಟಿ ನರಸೀಪುರದಲ್ಲಿ, ಅದನ್ನು ಒಂದು ಮಾಡ್ತೀನಿ. ಅದು 3 ಡೇಸ್ ನಡೆಯುತ್ತೆ. ನಮ್ಮ ಕರ್ನಾಟಕದವರು ಹೋಗಬೇಕು ಅಂದರೆ ಅಲ್ಲೂ ಹೋಗಿ ಪುಣ್ಯ ಸ್ನಾನ ಮಾಡ್ಬೋದು. ಬಟ್ ಇದನ್ನು ನೋಡ್ಕೊಳೋದಾದ್ರೆ ಹಿಸ್ಟ್ರಿನ ವೀಕ್ಷಕರು, ಏನಕ್ಕೋಸ್ಕರ ಇದು ಇಲ್ಲೇ ಏನಕ್ಕೆ ಇದೇ ನದಿಲಿ ಏನಕ್ಕೆ ನಡೆಯೋದು ಅಂದರೆ, ಹಿಂದೆ ಮಂತ್ರರು ಮತ್ತು ರಾಕ್ಷಸರು ಮತ್ತು ದೇವಾನ್ ದೇವತೆಗಳೆಲ್ಲವ ಅಮೃತಕ್ಕೋಸ್ಕರ ಹೋರಾಡ್ತಿದ್ರಂತೆ ಸಮುದ್ರದಲ್ಲಿ ಇದ್ದಾಗ ಅಂಥದ್ದು. ಅದೇನು ಮಾಡ್ತಾರೆ, ಅಮೃತ ಕುಡಿಕೆಯಲ್ಲಿ ಇರ್ಬೇಕಾದ್ರೆ ಅದು ಅಮೃತದ ಕುಡಿಕೆ, ಅದು ಅವರಿಬ್ಬರು ಇದು ಮಾಡಿ ಫೈಟ್ ಮಾಡ್ಬೇಕಾದ್ರೆ ಅಮೃತದ ಕುಡಿಕೆಯಲ್ಲಿರೋ ಅಂಥ ಅಮೃತ ಇದರಲ್ಲಿ ಜಗಳದಲ್ಲಿ ಅಥವಾ ಫೈಟಿಂಗಲ್ಲಿ ಅಲ್ಲೆಲ್ಲ ಒಂದು ಮೂರ್ನಾಲ್ಕು ಅದು ಸೋತಿತ್ತಂತೆ. ಅದರಲ್ಲಿ ಆ ಅಮೃತ ಅದು ಹೋಗ್ಬಿಟ್ಟು ಬಿದ್ದಿರೋದು ಒಂದು ನಾಸಿಕ್ಕಲ್ಲಿ MP ಮಹಾರಾಷ್ಟ್ರ ಗೋದಾವರಿಗೆ, ಇನ್ನೊಂದು ಉಜ್ಜಯಿನಿ ಶಿಪ್ರಾಗೆ, ಇನ್ನೊಂದು ಹರಿದ್ವಾರ ಗಂಗಾಗೆ, ಇನ್ನು ಪ್ರಯಾಗ್ರಾಜು. ಅದು ಮೂರು ವಿಲನ ಇದೆಯಲ್ಲ, ಗಂಗಾ ಯಮುನಾ ತ್ರಿವೇಣಿ ಸಂಗಮದಲ್ಲಿ ಅದು ಬೀಳುತ್ತಂತೆ ಅದು ಅಮೃತ. ಹಾಗಾಗಿ ಅಲ್ಲಿ ಪ್ರತಿಯೊಂದು ಕುಂಭಮೇಳ ಅದು ಹಿಸ್ಟ್ರಿ ಆ ಸೆಂಚುರೀಸಿಂದನೂ ನಡೀತಾ ಇದೆಯಂತೆ. ಅಲ್ಲಿ ಹೋಗಿ ಡಿವೋಟೀಸ್ ಭಕ್ತಾದಿಗಳು ಜನಸಾಗರ ಹೋಗಿ ಅಷ್ಟು ಅಲ್ಲಿ ಹೋಗಿ ಅಮೃತ ಸ್ನಾನ ಅಥವಾ ಪವಿತ್ರ ಸ್ನಾನ ಮಾಡ್ತಾರಂತೆ. ಅದು ಮಾಡೋದ್ರಿಂದ ನಮ್ಗೆ ಏನೇ ಕೆಟ್ಟದ್ದು ಏನೇ ಇದು ಮಾಡಿದ್ರು ಅಲ್ಲಿ ಹೋಗಿ ಒಳ್ಳೇದಾಗುತ್ತೆ, ಅದೆಲ್ಲ ಇದಾಗಲಿ ಅನ್ನೋದೊಂದು ಇದನ್ನು ಪಾಲಿಸ್ಕೊಂಡು ಬಂದಿದ್ದಾರೆ ಆಲ್ರೆಡಿಯಿಂದ. ಹಾಗಾಗಿ ಪ್ರತಿಯೊಬ್ಬರು ಅಲ್ಲಿ ಹೋಗಿ ಅಮೃತ ಅಲ್ಲಿ ಹೋಗಿ ಮಾಡಿರೋ ನಾವು ಅಮೃತದಲ್ಲೇ ಸ್ನಾನ ಮಾಡ್ದಂಗೆ ಆಗುತ್ತೆ ಅನ್ನೋದೊಂದು ನಂಬಿಕೆ ಪ್ರತಿಯೊಬ್ಬರಲ್ಲೂ. ಅದೇ ಥರ ಹಿಸ್ಟ್ರಿನೂ ಇದೆ ವೀಕ್ಷಕರೇ. ಹಾಗಾಗಿ ಅವು ನಾಲ್ಕು ಈಗ ನೋಡಿ ಅಲ್ಲಿ ಗಂಗಾ ಯಮುನಾ ಸರಸ್ವತಿ ಇಲ್ಲಿ ಈ ಮಹಾಕುಂಭಮೇಳ ನಾರ್ಮಲಿ ಕುಂಭಮೇಳ ಎಲ್ಲ ನಡೆದ್ರೆ ಈಗ ನಾಗಸಾಧುಗಳು ಮತ್ತು ಆ ಕಡೆ ಈ ಕಡೆ ಎಲ್ಲ ಅವರೆಲ್ಲ ಋಷಿಮುನಿಗಳೆಲ್ಲ ಏನೇನು ತಪಸ್ ಮಾಡೋರೆಲ್ಲ ಬರಲ್ಲ. ಬಟ್ ಈ ಮಹಾಕುಂಭಮೇಳಕ್ಕೆ ನಾಗಸಾಧುಗಳು ಯಾವಾಗ ಬರ್ತಾರೆ, ಎಲ್ಲಿ ಹೋಗ್ತಾರೆ, ಅವ್ರು ಎಲ್ಲಿದ್ದಾರೆ ಏನೂ ಗೊತ್ತಾಗಲ್ಲ. ಬಟ್ ಎಲ್ಲ ಥರದ ನಾಗಸಾಧುಗಳು ಮತ್ತು ಪ್ರತಿಯೊಬ್ಬರು ಋಷಿಮುನಿಗಳು ಎಲ್ಲೆಲ್ಲಿ ಅವರು ತಪಸ್ ಮಾಡ್ಕೊಂಡಿದ್ದು, ಏನೇನು ಡಿಫ್ರೆಂಟ್ ವೆರೈಟಿಯಾಗಿ ಯಾವುದ್ಯಾವುದಕ್ಕೆ ಅವರು ಭಗ್ನರಾಗಿ ತಪಸ್ ಮಾಡ್ತಿರ್ತಾರೆ, ಅವರೊಂದು ಶಕ್ತಿ ಪಡ್ಕೊಂಡಿರ್ತಾರೆ. ಪ್ರತಿಯೊಬ್ಬರು ಬಂದ್ಬಿಟ್ಟು ಇಲ್ಲಿ ಭಾಗವಹಿಸಿ ಅಮೃತ ಅದನ್ನ ನೋಡೋಕ್ಕೇನೆ ತುಂಬ ಜನ ಬರ್ತಾರೆ. ತುಂಬ ಕಂಟ್ರೀಸೆಲ್ಲ ಬಂದ್ಬಿಟ್ಟು ಇಲ್ಲೆಲ್ಲ ಅವರು ಅಮೃತ ಸ್ನಾನ ಮಾಡಿ ಅದ್ರದ್ದೆಲ್ಲ ಹಿಸ್ಟ್ರಿ ಎಲ್ಲ ತಿಳ್ಕೊಳಕ್ಕೆಲ್ಲ ತುಂಬ ಜನ ಹೋರಾಡ್ತಾ ಇರ್ತಾರೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಇದೊಂದು ಹಿಸ್ಟ್ರಿ ಬಗ್ಗೆ ತಿಳಿಸ್ಕೊಡೋಣ, ಮತ್ತು ಇದ್ರದ್ದು ಏನು, ಇದು ಯಾವಕ್ಕೋಸ್ಕರ ಇದು ನಡೆಯುತ್ತೆ, ಯಾವಾಗ ನಡೆಯುತ್ತೆ ಅನ್ನೋದೊಂದು ಪ್ರತಿಯೊಂದು ಎಲ್ಲ ತಿಳಿಸ್ಕೊಡೋಣ ಅಂತ ಒಂದು ಇದೊಂದು ಸ್ಮಾಲ್ ವಿಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಹೇಗೆ ರೀಚ್ ಆಗಬೇಕು ಅಲ್ಲಿಗೆ ಹೋಗೋದಿದ್ರೆ, ಮತ್ತು ಬೈ ಏರು ಯಾವ ಥರ ಇರುತ್ತೆ ಮತ್ತು ಎಲ್ಲ ಅನ್ನೋದೊಂದು ಸ್ಮಾಲ್ ಇನ್ನೊಂದು ಚಿಕ್ಕದಾಗಿ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಸೀರೀಸಲ್ಲಿ ವೀಕ್ಷಕರೇ. ಅಲ್ಲಿ ತನಕ thank you so much for watching my channel ವೀಕ್ಷಕರೇ. Thank you, bye bye.